ಈ ಕುಬೇರನಿಗೆ ಇಷ್ಟೊಂದು ಪ್ರಾಶಸ್ತ್ಯ ಯಾಕೆ ಅಂತ?
ಆ ಹಣನೇ ಇಲ್ಲ ಅಂದರೆ ಕೆಲಸ ಮಾಡಲಿಕ್ಕೆ ಆಗಲ್ಲ. ಅದು ಒಂದು ವ್ಯವಹಾರಕ್ಕೆ ಲೇವಾದೇವಿ ಮಾಡಲಿಕ್ಕೆ ನಿಮ್ಮ ಮಾಧ್ಯಮ ಅಂತ ಹಣ ಆಗುತ್ತೆ. ಈ ಹಣನೇ ಮನುಷ್ಯನ ಸಂಪತ್ತನ್ನು ಮುಗಿಲೆತ್ತರಕ್ಕೆ ಎತ್ಕೊಂಡು ಹೋಗುತ್ತೆ, ಅವನನ್ನು ಆಪತ್ತಿಗೂ ಕರ್ಕೊಂಡ್ಬರುತ್ತೆ. ಕಾರಣ ನೈಋತ್ಯ ಭಾಗನ ಕುಬೇರ ಮೂಲೆ ಅಂತ ತಪ್ಪಾಗಿ ಪರಿಕಲ್ಪನೆ ಮಾಡಿಕೊಂಡು ಅಲ್ಲಿಗೇನೆ ಹಣ ಇಟ್ಕೊಂಡು, ಹಾಗಾಗಿ ಕುಬೇರನಿಗೆ ಪ್ರಾಶಸ್ತ್ಯ ಇರಬೇಕು. ವ್ಯಾಪಾರ ದ್ರವ್ಯ ಚಿಂತನಂ ಅಂತ ಹೇಳ್ತಾರೆ. ನಾವು ನೀವು ಮಾತುಕತೆ ಮಾಡಿ ಒಂದು ಕರಾರು ಮಾಡಿದಾಗ ಅದರ ರೂಪದಲ್ಲಿ ಮೌಲ್ಯ ಕೊಟ್ಟು ನಾವು ಮಾಡಲಿಕ್ಕೆ ಕುಬೇರನ ಅವಶ್ಯಕತೆ ಇದೆ. ಒಬ್ಬರು ಆ ಹಣದ ವಿಚಾರದಲ್ಲಿ ಶೆಟ್ಟರನ್ನು ಅಷ್ಟೊಂದು ಗಂಭೀರವಾಗಿ ಪರಿಗಣನೆ ಮಾಡಬೇಕು. ಹಣದ ವ್ಯಾಪಾರ ನಾವು ಶೆಟ್ಟರಂತೆ ಸು ಸುಭದ್ರವಾಗಿ ನಾವು ವ್ಯಾಪಾರದಲ್ಲಿ ಗೆಲ್ಲಬೇಕು ಅನ್ನೋದಿದೆ. ನೋಡಿ ವೀಕ್ಷಕರಿಗೆ ನಂದೊಂದು ಮನವಿ, ಇಟ್ಟು ಸಕಾರಾತ್ಮಕ ಅನುಭವ ಪಡೀರಿ. ಐವತ್ತು ರೂಪಾಯಿ ನಿಮಗೆ ಸಾಧಾರಣ ಅದು ಆಚೆ ಹೋದರೆ ಡಬ್ಬಲಾಗಿ ಬರಬೇಕು. ಡಬ್ಬಲಾಗಿ ಬರಬೇಕು ಅಂದರೆ ತಪ್ಪಾಗಿ ಪರಿಕಲ್ಪನೆ ಮಾಡಿಕೊಂಡು ತಪ್ಪು ತಪ್ಪಾಗಿ ತಿಳ್ಕೊಳೋದಲ್ಲ. ಆ ಹಣ ಆ ಕುಬೇರನ ಒಂದು ಹಂತದಿಂದ ಅವನ ಒಂದು ಹತೋಟಿಯಲ್ಲಿ ಅದು ಸಾಗುತ್ತೆ ಆಚೆ ವ್ಯಾಪಾರ ಮಾಡ್ಕೊಂಬರೋಕ್ಕೆ. ಮತ್ತೆ ಅವನ ಹತ್ರನೇ ಬರಬೇಕು, ಆ ಒಂದು ರೀತಿಯಲ್ಲಿ ಬರಬೇಕು. ಗೃಹಿಣಿಯರಿಗೆ ನಿಮಗೆ ಮತ್ತು ಶೆಟ್ಟರ ಮನೆಯಲ್ಲಿ ಒಂದು ಅವಕಾಶ ಇದ್ದರೆ ನೀವು ಹೋಗಿ ನೋಡಿ.